ಆಗಸ್ಟ್ 24ರಂದು ಮಹೋಪಾಧ್ಯಾಯ ಶ್ರೀ ಅರ್ಜುನಾಚಾರ್ಯ ಟೆಂಗ್ಳಿರವರ ಬದುಕು ಮತ್ತು ಬರಹ ಕುರಿತಾಗಿ ಒಂದು ದಿನದ ರಾಜ್ಯಮಟ್ಟದ ವಿಚಾರ ಸಂಕಿರಣ ಹಾಗೂ ಅವರ ಸಮಗ್ರ ಸಾಹಿತ್ಯ ಸಂಪುಟ ಲೋಕಾರ್ಪಣೆ ಮತ್ತು ಚಿತ್ರಕಲಾಕೃತಿಗಳ ಪ್ರದರ್ಶನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಹೋಪಾಧ್ಯಾಯ ಅರ್ಜುನಾಚಾರ್ಯ ಟೆಂಗ್ಳಿರವರ ಸ್ಮರಣಾರ್ಥ ಸೇವಾ ಸಂಘದ ಪದಾಧಿಕಾರಿಗಳು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಶೋಧಕ, ಸಾಹಿತಿ, ಶಾಸನ ಅಧ್ಯಯನಕಾರ, ಕಲಾವಿದ ಮಹೋಪಾಧ್ಯಾಯ ಶ್ರೀ ಅರ್ಜುನಾಚಾರ್ಯ ಟೆಂಗಳಿರವರ ಬದುಕು ಮತ್ತು ಬರಹ ಕುರಿತಾಗಿ ಒಂದು ದಿನದ ರಾಜ್ಯ ಮಟ್ಟದ ವಿಚಾರ ಸಂಕಿರಣವು ಮತ್ತು ಅವರ ಸಮಗ್ರ ಸಾಹಿತ್ಯ ಸಂಪುಟ ಲೋಕಾರ್ಪಣೆ ಹಾಗೂ ಚಿತ್ರಕಲಾ ಪ್ರದರ್ಶನ ಸಮಾರಂಭವು ಉಭಯ ಸಂಸ್ಥೆಗಳಾಗಿರುವ ಮಹೋಪಾಧ್ಯಾಯ ಶ್ರೀ ಅರ್ಜುನಾಚಾರ್ಯ ಟೆಂಗಳಿರವರ ಸ್ಮರಣಾರ್ಥ ಸೇವಾ ಸಂಸ್ಥೆ ಕಲಬುರಗಿ ಹಾಗೂ ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ಹಾಗೂ ಸಂಶೋಧಕರ ವೇದಿಕೆ ಕಮಲಾಪುರವರ ಸಹಯೋಗದಲ್ಲಿ ಆಗಸ್ಟ್ 24ರಂದು ಕಲಬುರಗಿಯ ಯಾತ್ರಿಕ್ ನಿವಾಸದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ಉತ್ತರ ಕರ್ನಾಟಕ ವಿಶ್ವಕರ್ಮ ಯುವ ಬರಹಗಾರರ ವೇದಿಕೆ ಅದು ಸ್ಥಾಪನೆಗೊಂಡು ಒಂದು 4 ವರ್ಷಗಳಾಯಿತು. ನಾಡಿನಾದ್ಯಂತ ಕನ್ನಡ ನಾಡಿನ ಸಾರಸ್ವತ ಲೋಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ವಿಶ್ವಕರ್ಮ ಮಹನೀಯರು, ಸಾಹಿತ್ಯ ಕಲಾವಿದರು ಅವರೆಲ್ಲರೂ ಕೂಡ ಕೊಟ್ಟೇ ಇರತಕ್ಕಂಥ ಅನೇಕ ಅನನ್ಯ ಸೇವೆಯನ್ನು ಗುರುತಿಸಿ ಜಿಲ್ಲಾವಾರು ಸಂಚಾರ ಮಾಡಿ ಅಲ್ಲಿರ್ತಕ್ಕಂಥ ನೇಪಥ್ಯಕ್ಕಿಳಿದಿರ್ತಕ್ಕಂಥ ಕಲಾವಿದರಾಗಲಿ ಮತ್ತು ಸಾಹಿತ್ಯ ಲೋಕದಲ್ಲಿರ್ತಕ್ಕಂಥ ಅನನ್ಯವಾದ ರತ್ನಗಳಾಗಲಿ, ಬಹುಶಃ ನಮ್ಮ ಗಮನಕ್ಕೆ ಬಾರದೇ ಇರತಕ್ಕಂಥ ಅನೇಕ ಮಹನೀಯರಿದ್ದಾರೆ. ಅವರನ್ನು ಗುರುತಿಸಿ ಗುರುತಿಸಿ ಅನೇಕ ಸಾಂಸ್ಕೃತಿಕ ಕಲೆ ಸಮಾವೇಶಗಳನ್ನು ಮಾಡುವುದರ ಮುಖಾಂತರವಾಗಿ ಅವರನ್ನು ವೇದಿಕೆಗೆ, ಮುಖ್ಯ ವೇದಿಕೆಗೆ ತರ್ತಕ್ಕಂಥ ಉದ್ದೇಶ ಅದು ಆಗಿತ್ತು. ಈಗ ಈ ಕಲಬುರಗಿಯ ಒಂದು ವೈಶಿಷ್ಟ್ಯಪೂರ್ಣವಾದ ಸುಮಾರು 37 ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ 38 ವರ್ಷ ಬದುಕಿ ಸುಮಾರು ಹತ್ತಾರು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಂಸ್ಕೃತಿಕ ಲೋಕಕ್ಕೆ ಕೊಡುಗೆಯಾಗಿ ಅನೇಕ ಕೃತಿಗಳನ್ನು ನೀಡಿದ್ದಾರೆ. ಸಂಶೋಧನಾತ್ಮಕವಾಗಿ ಹಳೆಗನ್ನಡದ ಶಾಸನಗಳನ್ನು ಓದುವುದರ ಮುಖಾಂತರವಾಗಿ ಸಂಶೋಧನಾ ಒಂದು ಲೋಕದಲ್ಲಿ ವಿಭಿನ್ನವಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಒತ್ತಿರ್ತಕ್ಕಂಥ ನಮ್ಮ ಮಹೋಪಾಧ್ಯಾಯ ಶ್ರೀ ಅರ್ಜುನಾಚಾರ್ಯ ತೆಂಗ್ಳಿಕರವರು ಇಲ್ಲಿಯವರೆಗೂ ಕೂಡ ಬಹುಶಃ ಅವರೇನು ಅಜ್ಞಾತವಾಗಿ ಉಳಿದಿದ್ರೇನು. ಈಗ 37 ವರ್ಷಗಳ ನಂತರವಾಗಿ ಅವರೆಲ್ಲ ಸಮಗ್ರ ಸಂಪುಟ ಸಾಹಿತ್ಯ ಗ್ರಂಥಗಳನ್ನು ಕ್ರೋಢೀಕರಣ ಮಾಡಿ ಒಂದು ಸಂಪುಟವನ್ನು ತರ್ತಾ ಇದ್ದೀವಿ. ಈಗ ಅದು ಗ್ರಂಥ ಲೋಕಾರ್ಪಣೆ ಮತ್ತು ಅವರ ಬದುಕು ಬರಹ ಅನ್ನತಕ್ಕಂಥ ವೈಶಿಷ್ಟ್ಯಪೂರ್ಣ ಅನೇಕ ವಿದ್ವತ್ಪೂರ್ಣ ಒಂದು ಚಿಂತನ ಉಪನ್ಯಾಸಗಳ ಮುಖಾಂತರವಾಗಿ, ಆ ವೇದಿಕೆ ಮುಖಾಂತರವಾಗಿ ಅವರನ್ನು ಪರಿಚಯಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಮಹೋಪಾಧ್ಯಾಯ ಅರ್ಜುನಾಚಾರ್ಯ ಟೆಂಗ್ಳಿಕಾರವರ ಸ್ಮರಣಾರ್ಥ ಸೇವಾ ಸಂಸ್ಥೆ ಮತ್ತು ಉತ್ತರ ಕರ್ನಾಟಕ ಯುವ ಬರಹಗಾರರ ಸಂಶೋಧಕರ ವೇದಿಕೆ ಎರಡರ ಸಹಯೋಗದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ 24ನೇ ತಾರೀಕಿನಂದು. ಈ ಕಾರ್ಯಕ್ರಮದಲ್ಲಿ ಹಲವಾರು, ಬಹುಶಃ ಧಾರವಾಡ ಯೂನಿವರ್ಸಿಟಿದಿಂದ ನಮ್ಮ ಈರಣ್ಣವ್ರು, KP. ಈರಣ್ಣವ್ರು ಬರ್ತಾ ಇದ್ದಾರೆ. ಹಂಪಿ ವಿಶ್ವವಿದ್ಯಾಲಯದಿಂದ ಹಸ್ತಪ್ರತಿಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ವೀರೇಶ್ ಬಡಿಗೇರ್ ಸರ್ ಬರ್ತಾರೆ. ಮತ್ತು ಇಲ್ಲಿ ಸ್ಥಳೀಯ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಕೂಡ ಉಪಕುಲಪತಿಗಳು ಕೂಡ ಆಗಮಿಸಿ ಅದನ್ನು ಉದ್ಘಾಟನೆಗೊಳಿಸಲಿದ್ದಾರೆ. ಹಲವಾರು ವಿದ್ವಾಂಸರು ಕೂಡ ಬಂದು ಉಪನ್ಯಾಸಗಳನ್ನು ನೀಡ್ತಾರೆ ಮತ್ತು ಕವಿ ಕಲಾವಿದರು ನಾಡಿನಾದ್ಯಂತ, ಯಾಕಂತಂದರೆ ಇದು ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಆಗಿರೋದರಿಂದ ಇಡೀ ರಾಜ್ಯಕ್ಕೆ ಅವರನ್ನು ಪರಿಚಯಿಸುವಂಥ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
Kalburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.